Prajwal pen drive secret ಏನು? ಎಸ್ I ಟಿಗೆ ಪ್ರಜ್ವಲ್ ಕೊಟ್ಟಂತ ಮಾಹಿತಿ ಆದ್ರೂ ಏನು? ಮೊಬೈಲ್ ಫೋನ್ ಬಗ್ಗೆ ಸಿಕ್ತಾ ಸುಳಿವು? ಪ್ರಜ್ವಲ್ಗೆ ಎಸ್ I T drill. ಲೈಂಗಿಕ ದೌರ್ಜನ್ಯ ರೇಪ್ ಕೇಸ್ನಲ್ಲಿ ಪ್ರಜ್ವಲ್ಗೆ ಡ್ರಿಲ್ ಮಾಡಲಾಗ್ತಾ ಇದೆ. ಆರು ದಿನಗಳ ಕಾಲ ಎಸ್ I T ಅಧಿಕಾರಿಗಳಿಂದ ವಿಚಾರಣೆಯನ್ನ ಮಾಡಲಾಗುತ್ತೆ. Because ಆರು ದಿನಗಳ ಕಾಲ ಎಸ್ I T ಅಧಿಕಾರಿಗಳ ಕಸ್ಟಡಿಗೆ ನಿನ್ನೆ ಕೋರ್ಟ್ ಕೊಟ್ಟಿರುವಂತದ್ದು. ಹದಿನಾಲ್ಕು ದಿನಗಳ ಕಾಲ ಕೇಳಿದ್ರು ನಮ್ಮ ಕಸ್ಟಡಿಗೆ ಕೊಡಬೇಕು ಅಂತ, ಆದ್ರೆ ಕೋರ್ಟ್ ಬರೀ ಆರು ದಿನಗಳ ಕಾಲ ಕೊಟ್ಟಿರುವಂತದ್ದು. ಅದಾದ್ಮೇಲೂ ಕೂಡ ವಿಚಾರಣೆ ಸಾಲಿಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ದಿನಗಳ ಕಾಲ ವಿಚಾರಣೆಗೆ ಅವಕಾಶವನ್ನ ಕೇಳ್ಬೋದು ಅಂತ ಕಾಣಿಸುತ್ತೆ ಎಸ್ I T. ಇನ್ನ ವಿಡಿಯೋ ಆಡಿಯೋಗಳನ್ನ ಮುಂದಿಟ್ಟು ಪ್ರಶ್ನೆಯನ್ನ ಮಾಡ್ಲಾಗ್ತದೆ ಪ್ರಜ್ವಲ್ ರೇವಣ್ಣನಿಗೆ. ಪ್ರಜ್ವಲ್ ವಿರುದ್ಧ ದಾಖಲಾಗಿದೆ ಒಟ್ಟು ಮೂರು ಎಫ್ I ಆರ್ಗಳು. ಮೂರು ಸಂತ್ರಸ್ತೆಯರು ಕೊಟ್ಟಿರುವಂತ ಕೇಸಿನ ಆಧಾರದ ಮೇಲೆ ಇವನನ್ನ ವಿಚಾರಣೆ ಮಾಡ್ತಾ ಹೋಗ್ತಾರೆ. ಸಂತ್ರಸ್ತೆ ಕೊಟ್ಟಂತ ಹೇಳಿಕೆಗಳನ್ನ ಆಧರಿಸಿ ವಿಚಾರಣೆಯನ್ನ ಮಾಡಲಾಗುತ್ತೆ. ಆ ಸಂತ್ರಸ್ತೆಯರು ಕೆಲವರ C R P C section one sixty four ಅಡಿಯಲ್ಲಿ ಹೇಳಿಕೆಯನ್ನ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಇನ್ನ ಆಲ್ರೆಡಿ ಆ ಮೂರು ಜನ ಸಂತ್ರಸ್ತೆಯರನ್ನ ಸ್ಥಳದ ಮಹಜರನ್ನ ಕೂಡ ಮಾಡಲಾಗಿರುವಂಥದ್ದು. ಪೊಲೀಸ್ ಪ್ರೊಟೆಕ್ಷನ್ ಕೂಡ ಇದೆ. ಅವ್ರು ಏನೇನೆಲ್ಲ ದೂರನ್ನ ಕೊಟ್ಟಿದ್ರು, ಯಾವ ಆ ದೂರಿನ ಆಧಾರದ ಮೇಲೆ ಇವನನ್ನ ಅಂದ್ರೆ ಪ್ರಜ್ವಲ್ ರೇವಣ್ಣನನ್ನ ವಿಚಾರಣೆ ಮಾಡ್ತಾ ಹೋಗಲಾಗುತ್ತೆ. ಇಂದು ಅಥವಾ ನಾಳೆ ಹಾಸನಕ್ಕೆ ಕರೆದೊಯ್ದು ಸ್ಥಳದ ಮಹಜರನ್ನ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಬೆಂಗಳೂರು ಮನೆಯಲ್ಲೂ ಕೂಡ ಸ್ಥಳ ಮಹಜರಿಗೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. Because ಇವನು ಪ್ರಜ್ವಲ್ ರೇವಣ್ಣ ಇದ್ದಾನಲ್ಲ, ಇವನು ಬೆಂಗಳೂರಿನ ರೇವಣ್ಣ ನಿವಾಸದಲ್ಲೂ ಕೂಡ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಅನ್ನುವಂಥದ್ರ ಬಗ್ಗೆ ಆರೋಪ ಮಾಡಲಾಗಿತ್ತು. ಸೊ ಹೀಗಾಗಿ ಸಂತ್ರಸ್ತೆಯನ್ನ ಅಲ್ಲೂ ಕರ್ಕೊಂಡೋಗಿ ಸ್ಥಳದ ಮಹಜರನ್ನ ಮಾಡಲಾಗಿತ್ತು. ಸೊ ಹೀಗಾಗಿ ಇವನನ್ನು ಕರ್ಕೊಂಡೋಗಿ ಅಲ್ಲಿ ಸ್ಥಳದ ಮಹಜರನ್ನ ಮಾಡುವಂತ ಸಾಧ್ಯತೆ ಇದೆ. ಪ್ರಜ್ವಲ್ ವಿಚಾರಣೆಗೆ ಇಪ್ಪತ್ತು ಮಹಿಳಾ ಅಧಿಕಾರಿಗಳ ಟೀಮ್ ರೆಡಿ ಆಗಿದೆ. ಇವನನ್ನು ವಿಚಾರಣೆ ಮಾಡಬೇಕು ಅಂತಾನೆ ಎಸ್ I T ಅಧಿಕಾರಿಗಳ ಒಂದು ತಂಡ ಇದೆಯಲ್ಲ, ಅದರಲ್ಲಿ ಇಪ್ಪತ್ತು ಮಹಿಳಾ ಅಧಿಕಾರಿಗಳನ್ನೇ ನಿಯೋಜನೆ ಮಾಡಲಾಗಿದೆ ಪ್ರಜ್ವಲ್ ರೇವಣ್ಣನನ್ನ ವಿಚಾರಣೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಪ್ರಜ್ವಲ್ಗೆ ಮಹಿಳಾ ಅಧಿಕಾರಿಗಳಿಂದಲೇ ಫುಲ್ ಡ್ರಿಲ್ ಮಾಡಲಾಗುತ್ತೆ. Because ಮಹಿಳೆಯರಿಗೆ ಅಂದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಂತ್ರಸ್ತೆಯರು ದೂರು ಕೂಡ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆಯಲ್ಲ, ಒಂದ್ ರೀತಿಯಾಗಿ ಧೈರ್ಯ ಕೊಡುವಂತ ಮೆಸೇಜ್ ಅನ್ನ ಪಾಸ್ ಮಾಡ್ತಾ ಇದೆ ಎಸ್ I T. ಇನ್ನು ಪ್ರಜ್ವಲ್ ರೇವಣ್ಣ ವಿಚಾರಣೆ ತೀವ್ರಗೊಳಿಸಿರುವಂತದ್ದು S I T. Prajwal mobile ಪತ್ತೆ ಮಾಡುವಂಥದ್ದೇ ಬಿಗ್ಗೆಸ್ಟ್ ಚಾಲೆಂಜ್ ಇರುವಂತದ್ದು ಈಗ ಎಸ್ I T ಅಧಿಕಾರಿಗಳಿಗೆ. Because main ಆಗಿ ಸಂತ್ರಸ್ತೆಯರ ದೂರಿನ ಜೊತೆ ಜೊತೆಗೆ ಅವರ ಸ್ಟೇಟ್ಮೆಂಟ್ಗಳ ಜೊತೆಗೆ ಈ ವಿಡಿಯೋಗಳೆಲ್ಲ ಸಿಕ್ಕಿದೆಯಲ್ಲ, ಅದರ ಅಸಲಿಯತ್ತೇನು ಅನ್ನುವಂಥದ್ದು ಗೊತ್ತಾಗಬೇಕು ಅಂದ್ರೆ ರಾ ಫುಟೇಜ್ ಬೇಕು.
ಯಾವ ಫೋನಿಂದ ರೆಕಾರ್ಡ್ ಮಾಡ್ಕೊಂಡಿರುವಂತದ್ದು ಅನ್ನುವಂಥದ್ದು ಗೊತ್ತಾಗಬೇಕಾಗಿದೆ. ಸೊ ಹೀಗಾಗಿ ಮೂಲ ಮೊಬೈಲ್ ಫೋನ್ಗೋಸ್ಕರ ಸಾಕಷ್ಟು ಹುಡುಕಾಟವನ್ನ ಮಾಡಲಾಗ್ತದೆ. ವಿಡಿಯೋ ರೆಕಾರ್ಡ್ ಮಾಡಿದ್ದಂತ ಫೋನ್ ಸಿಗುತ್ತಾ ಇಲ್ವಾ ಅನ್ನುವಂಥ ಪ್ರಶ್ನೆ ಇರುವಂಥದ್ದು. ಮೊಬೈಲ್ ಕಳೆದು ಹೋಗಿದೆ ಅಂತ ಹೇಳಿದ್ದಾನೆ ಪ್ರಜ್ವಲ್. ಈ ಬಗ್ಗೆ ಸ್ಥಳೀಯ ಠಾಣೆಯಲ್ಲಿ ದೂರನ್ನ ಕೂಡ ಕೊಟ್ಟಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ ವಿಚಾರಣೆಯ ಸಂದರ್ಭದಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕೆ ದೂರನ್ನ ಕೊಟ್ಟಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂದ್ರೆ ಕಳೆದ ವರ್ಷ, ಒಂದ್ ವರ್ಷ ಮೂರ್ ತಿಂಗಳಾಗೋಯ್ತು ಈಗ ಆಲ್ರೆಡಿ ಈ ದೂರನ್ನ ಕೊಟ್ಟು. ಯಾವಾಗ ಈ ವಿಡಿಯೋಗಳು ಫೋಟೋಗಳು ಕಾರ್ತಿಕ್ನತ್ತ ಕಾಪಿ ಆಗಿದೆ, ಅವನತ್ರ ಇದಾವೆ ಅಂತ ಗೊತ್ತಾಯ್ತು, ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗುವಂತ ಸಾಧ್ಯತೆ ಇದೆ ಅಂತ ಗೊತ್ತಾಯ್ತು, ಆಗ್ಲೇ ಎಚ್ಚೆತ್ತುಕೊಂಡು ಮೊಬೈಲ್ ಕಳೆದೋಗಿದೆ ಅನ್ನುವಂಥದ್ರ ಬಗ್ಗೆ ದೂರನ್ನ ಕೊಟ್ಟಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಹೊಳೆನರಸೀಪುರ ಪೊಲೀಸರನ್ನ ಸಂಪರ್ಕಿಸಿರುವಂತದ್ದು ಎಸ್ ಐ ಟಿ ಅಧಿಕಾರಿಗಳು ಈ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಆರ್ ದಾಖಲಿಸಿ ತನಿಖೆಯನ್ನ ಮಾಡಿದ್ದಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಹೊಳೆನರಸೀಪುರ ಪೊಲೀಸರು. ಎಷ್ಟೇ ಹುಡುಕಾಡಿದ್ರು ಕೂಡ ಮೊಬೈಲ್ ಸಿಕ್ಕಿಲ್ಲ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪೊಲೀಸರು. ಹೀಗಾಗಿ mobile I M E I number ಪಡೆದು ಮೊಬೈಲ್ ಪತ್ತೆಗೆ ಮುಂದಾಗಿದ್ದಾರೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, ಆ, ಆರು ದಿನಗಳ ಕಾಲ Prajwal Revanna S I T ಅಧಿಕಾರಿಗಳ ವಶದಲ್ಲಿರ್ತಾನೆ. ಯಾವ ರೀತಿಯಾಗಿ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ, ಯಾವೆಲ್ಲ ಪ್ರಮುಖ ಅಂಶಗಳನ್ನ ಮುಂದಿಟ್ಟು, ಪ್ರಮುಖ ವಿಚಾರಗಳನ್ನ, ಪ್ರಶ್ನೆಗಳನ್ನ ಮುಂದಿಟ್ಟು ಅವನ್ನ ಡ್ರಿಲ್ ಮಾಡ್ಲಾಗ್ತಾ ಇದೆ ಅಂತ?
ಆ ಪೃಥ್ವಿ, ಇವತ್ತಿನಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಫುಲ್ ಟೈಮ್ ಆಗಿ ವಿಚಾರಣೆ ಮಾಡೋದಕ್ಕೆ ಈಗ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಇವತ್ತು ಇಡೀ ದಿನ ಆತನನ್ನ ವಿಚಾರಣೆಗೆ ನಡೆಸ್ತಾರೆ. ಯಾಕೆ ಏನು ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ ಏನಿದೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆತನನ್ನು ವಿಚಾರಣೆಗೆ ಒಳಪಡಿಸಿ ಯಾವ ರೀತಿ ಕೃತ್ಯ ಎಸಗಿದ್ರು, ಮತ್ತೆ ಆ ಸಂತ್ರಸ್ತೆ ಯಾವ ರೀತಿ ಪರಿಚಯ ಆಗಿದ್ರು, ಮತ್ತೆ ಎಷ್ಟು ದಿನ ತಮ್ಮ ಮನೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ವಿವರವನ್ನ ಪಡ್ಕೊಳ್ತಾರೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಏನಾದರೂ ಈ ಒಂದು ಆರೋಪಗಳನ್ನ ನಿರಾಕರಿಸಿದ್ರೆ ನಂತರ ಅಲ್ಲಿ ರೆಕಾರ್ಡ್ ಆಗಿರುವಂತಹ ಒಂದು ಮೊಬೈಲ್ ವಿಡಿಯೋಗಳೇನಿದೆ ಆ ಒಂದು ವಿಡಿಯೋಗಳನ್ನ ಪ್ರಜ್ವಲ್ ಮುಂದೆ ಇಟ್ಟು ನಂತರ ಕ್ವಶನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತ ಕೆಲವು ಎವಿಡೆನ್ಸ್ ಗಳನ್ನು ಕೂಡ ಏನು ಎಸ್ ಐ ಟಿ ಅಧಿಕಾರಿಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮತ್ತೆ ಏನು ಸಂತ್ರಸ್ತೆ ಕೊಟ್ಟಿರುವಂತ ಒಂದು ಹೇಳಿಕೆ ಏನಿದೆ ಆ ಒಂದು ಹೇಳಿಕೆಯನ್ನ ಆಧಾರವಾಗಿ ಇಟ್ಕೊಂಡು ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ಪ್ರಶ್ನೆ ಮಾಡುವಂತದ್ದು. ಮತ್ತೆ ಈಗಾಗಲೇ ಏನು ಸುಮಾರು ಫೂಟೇಜಸ್ ಇದೆ, ಮತ್ತೆ ಸಂತ್ರಸ್ತ ಹೇಳಿಕೆ ಇದೆ, ಮತ್ತೆ ಕೆಲವು ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಏನ್ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವು ಎಲ್ಲವನ್ನೂ ಕೂಡ ಈಗ ಪ್ರಜ್ವಲ್ ಮುಂದೆ ಇಟ್ಟು ಕ್ವಶನ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ. ಮತ್ತೆ ಇದೇ ವೇಳೆ ಏನು ಆ ಒಂದು ವಿಡಿಯೋ ರೆಕಾರ್ಡ್ ಆಗಿರುವಂತಹ ಮೊಬೈಲ್ ಫೋನ್ ಏನಿದೆ ಅದ್ರ ಬಗ್ಗೆ ಕೂಡ ಇವತ್ತು ಪ್ರಜ್ವಲ್ ರೇವಣ್ಣ ಅವರನ್ನ ವಿಚಾರಣೆ ಮಾಡ್ತಾರೆ. ಆ ಒಂದು ಮೊಬೈಲ್ ಫೋನ್ ಯಾರಿಗೆ ಸೇರಿದ್ದು, ಅದು ನಿಮ್ಮದೇನಾ ಅಥವಾ ಬೇರೆಯವ್ರದ್ದು ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರೆ. ಒಂದು ವೇಳೆ ಅದು ಪ್ರಜ್ವಲ್ ರೇವಣ್ಣ ಅವರಿಗೆ ಸೇರಿದ ಮೊಬೈಲ್ ಫೋನ್ ಆಗಿದ್ರೆ ಆ ಒಂದು ಮೊಬೈಲ್ ಫೋನ್ ಈಗ ಎಲ್ಲಿದೆ ಅನ್ನೋದ್ರ ಬಗ್ಗೆ ಕ್ವಶನ್ ಮಾಡುವಂತದ್ದು ಕೂಡ ನಡೆಯುತ್ತೆ.
ಒಂದ್ ವೇಳೆ ಆ ಒಂದು ಮೊಬೈಲ್ ಫೋನ್ ಈಗ ಮಿಸ್ ಆಗಿದೆ ಅಂತಂದ್ರೆ ಆ ಮಿಸ್ ಆಗಿರೋದ್ರ ಬಗ್ಗೆ ಏನಾದರೂ ದೂರು ಕೊಟ್ಟಿದ್ರ, ದೂರಿನ ಪ್ರತಿ ಇದೆಯಾ ಅಥವಾ ಕಂಪ್ಲೇಂಟ್ ಪ್ರತಿ ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆಯನ್ನು ಕೂಡ ಮಾಡುವಂಥದ್ದು. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಮಾಡಿಕೊಂಡಿದ್ದು, ಇವತ್ತು ಬೆಳಗ್ಗೆ ಹತ್ತು ಗಂಟೆಯಿಂದಲೇ ಪ್ರಜ್ವಲ್ ರೇವಣ್ಣ ಅವರನ್ನ ವಿಚಾರಣೆ ಮಾಡೋದಕ್ಕೆ ಎಸ್ ಐ ಟಿಯ ಒಂದು ತಂಡ ಈಗಾಗಲೇ ಸಿದ್ಧವಾಗಿದೆ. ಮತ್ತೆ ಈ ಒಂದು ಪ್ರಕರಣದ ತನಿಖೆಗೋಸ್ಕರನೇ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಹಿಳಾ ಸಿಬ್ಬಂದಿಯನ್ನ ಈಗ ಎಸ್ I S I ಟಿಯಲ್ಲಿ ನಿಯೋಜನೆ ಮಾಡಿರುವಂತದ್ದು. ಯಾಕಂದ್ರೆ ಇದರಲ್ಲಿ ಸುಮಾರು ಜನ ಸಂತ್ರಸ್ತರು ಕೂಡ ಬರ್ತಾರೆ, ಅವರ ಒಂದು ಸ್ಟೇಟ್ಮೆಂಟ್ ಅನ್ನು ಮಾಡಬೇಕು ಮತ್ತೆ ಹೇಳಿಕೆಗಳನ್ನ ದಾಖಲಿಸಿ ಮಹಜರನ್ನು ಮಾಡಬೇಕಾಗುತ್ತೆ. ಆ ಸಲುವಾಗಿ ಹೆಚ್ಚಿನ ಮಹಿಳಾ ಸಿಬ್ಬಂದಿಯನ್ನ ಈಗ ಎಸ್ ಐ ಟಿಯಲ್ಲಿ ನಿಯೋಜನೆ ಮಾಡಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.